Hello everyone, good evening, welcome back to my channel Life of Nayana. ಗಾಳಿ ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಗಾಳಿ ಬರ್
Uh, sorry.
ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇದೆ.
Oh, skipping the
ನನಗೆ ಬೆಳಿಗ್ಗೆಯಿಂದ ನನಗೆ ನೋಡಿ ತಲೆನೋವು ಆಗ್ತಾ ಇತ್ತು. ಹಾಗೆ ಕೆಲಸಗಳೆಲ್ಲ ಮಾಡಿ ಮುಗಿಸಿದ್ದೆ. ಆಮೇಲೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದು ಆದ ನಂತರ ಒಳಗಡೆ ಮಲಗೋದಕ್ಕೆ ಹೋಗಿದ್ದೆ.
ಅಣ್ಣ.
ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು. ನಾನು ಹೇಳಿದೆ ನನಗೆ ತುಂಬ ಜೋರಾಗಿ ತಲೆನೋವು ಆಗ್ತಾ ಇದೆ ಅಂತ. ಸೊ ತಲೆನೋವಿಗೆ ಮಸಾಜ್ ಮಾಡ್ತಾ ಇದ್ಲು, ತಲೆಗೆ, ಆಮೇಲೆ ಹೆಡ್ ಮಸಾಜ್ ಇಲ್ಲಿ ಮೇಲೆ ಇಲ್ಲಿ ಎಲ್ಲ ಮಾಡ್ತಾ ಇದ್ಲು.
ಒನ್.
ಮಾಡಿ ಮಾಡಿ ಅವಳಿಗೆ ನಿದ್ದೆ ಬಂತು. ನಾನು ನೋಡಬೇಕಾದ್ರೆ ಏನು ಏನು ಮಾತಾಡ್ತಾ ಕೇಳೋದಿಲ್ಲ. ನೋಡಬೇಕಾದ್ರೆ ಇವಳು ಹತ್ತಿರ ಮಲಗಿದ್ದಾಳೆ. ನಾನು ಐದು ಗಂಟೆಗೆ ಎದ್ದೆ, ಆಮೇಲೆ ಇವಳು ಐದುವರೆಗೆ ಎದ್ಲು. ಐದುವರೆಗೆ ಎದ್ದು ನೋಡಿ ನಮ್ಮ ಫ್ಲಫಿ ಇಲ್ಲಿದ್ದಾಳೆ.
ಆಯ್ತು.
ಫ್ಲಫಿ ಇಲ್ಲ ಅಂತಂದರೆ ನಿಶಾಳಿಗೆ ತುಂಬ ಬೋರ್ ಆಗ್ತದೆ.
ಮತ್ತೆ ನಾನು
ಹಾಗೆ ಅವಳೆಲ್ಲ ಮಲ್ಕೊಂಡಿದ್ಲು ಕಾಣಬೇಕು. ಅವಳು ನೋಡೋದಕ್ಕೆ ಕೂಡ ಸಣ್ಣ ಇದ್ದಾಳಲ್ಲ, ಅವಳು ಎಲ್ಲಿ ಮಲಗ್ತಾಳೆ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ ಈ ವ್ಲಾಗ್, ಇವತ್ತಿನ ವ್ಲಾಗನ್ನು ನಾನು ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ನಿಶಾ ಸ್ಕಿಪ್ಪಿಂಗ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ನೀನು ಇವಾಗ ತೋರಿಸೋದಿಲ್ಲ ನಾನು, ನೀನು ಯಾವಾಗ ಪ್ರಾಪರಾಗಿ ಮಾಡ್ತೀಯ ನೋಡಿ ಆವಾಗ ತೋರಿಸೋಣ, ಇವಾಗ ಬೇಡ.
ಹಾ, ಪ್ಲೀಸ್.
ಸೊ ಅವಳು ಪ್ರಾಪರಾಗಿ ಮಾಡಿದಾಗ ನಾನು ನಿಮ್ಗೆ ತೋರಿಸ್ತೇನೆ ಅವಳು ಸ್ಕಿಪ್ಪಿಂಗ್ ಹೇಗೆ ಮಾಡ್ತಾಳೆ ಅಂತ ಹೇಳಿಬಿಟ್ಟು.
ಹಾ ಹಾ ಪ್ಲೀಸ್.
ಪೂಜೆ ಆಗಬೇಕು. ನನ್ ನಮಗೆ ಒಂದು ಜಾತ್ರೆಗೆ ಹೋಗಲಿಕ್ಕಿದೆ. ಇಲ್ಲಿ ಹತ್ತಿರವೇ ಜಾತ್ರೆ ಒಂದಿದೆ, ಸೊ ಅಲ್ಲಿಗೆ ಹೋಗೋದಿದೆ. ಇವರು ಹೇಳಿದ್ದಾರೆ ಹೋಗೋಣ ಅಂತ, ಇನ್ನು ಕೇಳಬೇಕಷ್ಟೇ ಯಾವಾಗ ಹೋಗೋದು ಏನು ಎತ್ತ ಅಂತ ಹೇಳಿಬಿಟ್ಟು. ಇವಾಗ ನಾನು ನೀರು ಬಿಸಿ ಮಾಡೋದಕ್ಕೆ ಎಲ್ಲ ಕಟ್ಟಿಗೆ ಅದೆಲ್ಲ ಇಟ್ಟಾಗಿದೆ, ಸೌದೆ ಎಲ್ಲ. ಇವಾಗ ಹೋಗಿ ಇವತ್ತು ತಲೆಗೆ ಸ್ನಾನ ಮಾಡಲಿಕ್ಕೆ ಮಂಗಳವಾರ. ಆ್ಯಂಡ್ ಇವಾಗ ಅವ್ರು ಬರೋದಕ್ಕಿಂತ ಮುಂಚೆ ತಲೆಗೆ ಸ್ನಾನ ಮಾಡಿ ದೇವರಿಗೆ ದೀಪ ಇಟ್ಟು ಸುಮ್ಮನೆ ಹಾಯಾಗಿ ಕೂತ್ಕೊಂಡ್ರೆ ಮತ್ತೆ ಬಟ್ಟೆ ಹಾಕೋದು, ಹೊರಡಿ ಮತ್ತೆ ಹೋಗೋದೆ. ಆ್ಯಂಡ್ ನಾನು ತುಂಬ ವ್ಲಾಗ್ ಗ್ಯಾಪ್ ಕೊಟ್ಟೆ. ಒಬ್ಬರು ಕೇಳಿದರು ಏನು ಯಾಕೆ ಇಷ್ಟು ಲೇಟಾಗಿ ವ್ಲಾಗ್ ಮಾಡಿದ್ರಿ ಅಂತ. ಸ್ವಲ್ಪ ನನಗೆ <clears throat> ನಾನು ಸ್ವಲ್ಪ ಬ್ಯುಸಿ ಕೂಡ ಇದೆ, ಹಾಗೆ ಸ್ವಲ್ಪ ಸ್ವಲ್ಪ ಹೆಲ್ತಲ್ಲಿ ಒಂದು ಸ್ವಲ್ಪ ಇದಿತ್ತು, ಕೆಮ್ಮು ಇತ್ತು ನನಗೆ. ರಾತ್ರಿ ಹೊತ್ತು ಏನೋ ನಿದ್ದೆ ಬರ್ತಾ ಇಲ್ಲ. ಸೊ ಹಾಗಾಗಿ ನಿದ್ದೆ ಪ್ರಾಪರಾಗಿ ಆಗಿಲ್ಲ ಅಂತಂದರೆ ನಿಮ್ಮ ಏನೋ ಫಿಸಿಕಲಿ ಬಾಡಿ ಕೂಡ ಏನು ಕೆಲಸ ಮಾಡೋದಕ್ಕೆ ಒಪ್ಪೋದಿಲ್ಲ. ಮತ್ತು because ಏನು ಸ್ಲೀಪ್ ಏನಿದೆ ನೋಡಿ, ನಿದ್ದೆ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ? ನಿದ್ದೆ ತುಂಬ ಇಂಪಾರ್ಟೆಂಟ್. ಒಂದು ವೇಳೆ ನಿಮಗೆ ನಿದ್ದೆ ಸರಿಯಾಗಿಲ್ಲ ಅಂತಂದರೆ ನೀವು ಮೆಂಟಲಿ ಫಿಸಿಕಲಿ ತುಂಬಾ ಡೌನ್ ಆಗೋಗ್ತೀರಾ, ನಿಮ್ಮ ಏನು ಲೋ ಎನರ್ಜಿಗೆ ಬಂದ್ಬಿಟ್ಟು ಬಂದುಬಿಡ್ತೀರ. ಸೊ ಅದೇ ಥರ ಆಗೋಯಿತು ನನಗೆ. ಸೊ ನಾನು ಅಂದ್ಕೊಂಡಿದ್ದೆ ಗಿಡಗಳಿಗೆ ನೀರು ಹಾಕೋಣ ಅಂತ. ಒಂದು ಸೈಡ್ ಮಾತ್ರ ಗಿಡಗಳಿಗೆ ನೀರು ಹಾಕಿದ್ದೀನಿ, ಇಲ್ಲಿ ಇವಾಗ ನಾನು ಹಾಕಲಿಲ್ಲ, ಇವತ್ತು ಬೇಡ ನಾಳೆ ಹಾಕೋಣ ಅಂತ ಇದ್ದೀನಿ. ಏನೋ ನನಗೆ ತುಂಬ ಹೆಡೇಕ್ ಆಗ್ತಾಯಿದೆ, ಸೊ ಹಾಗಾಗಿ ನಾನು
ಅಮ್ಮನ ತೀರ್ವೈತ ಕೊಡ್ತಾರ.
ಬೇಡ ಅಂತ ಹೇಳಿಬಿಟ್ಟು. ಒಂದು ನಿಮಿಷ.
You're pulling all my walls down.
Okay, ಒಬ್ಬರು ಕೇಳಿದರು, ಅವರ ಹೆಸರು ನನಗೆ ಇವಾಗ ಮರ್ತೋಯ್ತು, ನಿಮ್ಮ ಮೇಕಪ್ ವೀಡಿಯೋ ಒಂದು ಸಲ ತೋರಿಸಿ ಅಂತ. ಮೇಕಪ್ ನಾನು ಅಷ್ಟೊಂದು ಏನೂ ಮಾಡೋದಿಲ್ಲ, ಬಟ್ ಹಾಂ ನಾನು ನಿಶಲ್ದು ಜಾನ್ಸನ್ ಬೇಬಿ ಕ್ರೀಮ್ ಏನಿದೆ ನೋಡಿ ಅದನ್ನ ಹಚ್ಕೊಳ್ತಾ ಇದ್ದೀನಿ. ಹೊರಗಡೆ ಹೋಗ್ತಾ ಇದ್ದೀನಿ ಅಲ್ವಾ, ಹಾಗಾಗಿ, ಇಲ್ಲಾಂದರೆ ಬರೀ ಪ್ಯಾರನ್ ಲವ್ಲಿ ಹಚ್ಕೊಳ್ತೀನಿ ನಾನು. ಸೊ ಇವಾಗ ಮೊದಲು ನಾನು ನಿಶಲ್ದು ಬೇಬಿ ಕ್ರೀಮ್ ಏನಿದೆ ನೋಡಿ ಅದು ಹಚ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಪ್ಯಾರನ್ ಲವ್ಲಿ ಏನಿದೆ ನೋಡಿ ಅದು ಹಾಕಿದೆ. ಅದಾದ ನಂತರ ಈ ಥರ ಒಂದು ನನ್ನಲ್ಲಿ ಕ್ರೀಮ್ ಇದೆ, ಕಿಸ್ ಬ್ಯೂಟಿ ಅಂತ. ಇದರ ಕೆಳಗಡೆ ಇನ್ನೊಂದು ಲೇಯರ್ ಇದೆ. ಸೊ ಅದರಲ್ಲಿ ಕ್ರೀಮ್ ಫೌಂಡೇಶನ್ ಇದೆ ನೋಡಿ. ಸೊ ಇವಾಗ ಇದನ್ನ ಸ್ವಲ್ಪ ಹಾಕಬೇಕು ಅಂತ ಇದ್ದೀನಿ. ಇದು ಬೇಗ ಬ್ಲೆಂಡ್ ಆಗುತ್ತೆ ಆ್ಯಕ್ಚುಲಿ, ಇಲ್ಲಾಂದರೆ ಕೆಲವೊಮ್ಮೆ ಕ್ರೀಮ್ ಬೇಸ್ಡ್ ಏನಿದೆ ನೋಡಿ ಅಷ್ಟು ಬೇಗ ಬ್ಲೆಂಡ್ ಆಗೋದಿಲ್ಲ. ಬ್ಯೂಟಿ ಬ್ಲೆಂಡರ್ ಮಾ ಬ್ಯೂಟಿ ಬ್ಲೆಂಡರ್ ಬೇಕು, ಇಲ್ಲಾಂದರೆ ಬ್ರಷಲ್ಲಿ. ಬಟ್ ಇದು ಕೈಯಲ್ಲಿ ತುಂಬ ಈಸಿಯಾಗಿ ಬ್ಲೆಂಡ್ ಆಗುತ್ತೆ. ಸೊ ಹಾಗಾಗಿ ನನಗೆ ಇದು ಗೊತ್ತಿರಲಿಲ್ಲ ಕಿಸ್ ಬ್ಯೂಟಿಯಲ್ಲಿ ಈ ಥರ ಇದೆ ಅಂತ ಹೇಳಿಬಿಟ್ಟು. ಒಂದು ದಿವಸ ಅದು ನನ್ನ ಕೈಯಿಂದ ಕೆಳಗೆ ಬಿತ್ತು. ಕೈಯಿಂದ ಕೆಳಗೆ ಬೀಳಬೇಕಾದ್ರೆ ಓ ಇದರಲ್ಲಿ ಫೌಂಡೇಶನ್ ಕೂಡ ಇದೆ. ಆ್ಯಕ್ಚುಲಿ ಎರಡೂ ಇದೆ, ಇದರಲ್ಲಿ ಫೌಂಡೇಶನ್ ಕೂಡ ಇದೆ, ಪೌಡರ್ ಕೂಡ ಇದೆ, ಎರಡೂ ಇದೆ. ಸೊ ಒಬ್ಬರು ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಎಲ್ಲಾದರೂ ಹೋಗಬೇಕು ಅಂತ ಇದ್ದಾಗ ಮಾತ್ರ ನಾನು ಈ ಥರ ಹಚ್ಕೊಳ್ತೇನೆ. ಕ್ರೀಮ್ ಇರ್ಬೋದು, ಪ್ಯಾರನ್ ಲವ್ಲಿ. ಡೈಲಿ ಮನೆಯಲ್ಲಿರಬೇಕಾದ್ರೆ ಪ್ಯಾರನ್ ಲವ್ಲಿ ಹಚ್ಕೊಳ್ತೀನಿ, ಇಲ್ಲಾಂದರೆ ನಿಶಲ್ದು ಅದೇ ನಾನು ಹೇಳ್ದಲ್ಲ ಬೇಬಿ ಕ್ರೀಮ್, ಅದು ನನಗೆ ತುಂಬ ಸೂಟ್ ಆಗುತ್ತೆ. ಸೊ ಅದು ಹಾಕ್ಕೊಳ್ತೀನಿ. ಸೊ ಯಾವ್ದು ಸಿಗುತ್ತೆ ನೋಡಿ ಅದನ್ನ ಹಾಕ್ಕೊಳ್ತೀನಿ ನಾನು. ನಾನಿಲ್ಲಿ ನನ್ನ ತಂಜೆ ತಂದೆ ಜೊತೆ ಮಾತಾಡಿ ಮಾತಾಡಿ ಮೇಕಪ್ ಮಾಡ್ತಾಯಿದ್ದೀನಿ. ಅಂತಂದರೆ ಇವಾಗ ಲಿಪ್ ಲೈನರ್ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ನಾನು ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ. ತಂದೆ ಹೆಚ್ಚಾಗಿ ನನಗೆ ಸಂಜೆನೇ ಅವರು ಕಾಲ್ ಮಾಡೋದು. ಅವ್ರು ಇಲ್ಲಿ ಇವಾಗ ಇಲ್ವಲ್ಲ, ಅವರು ಅಣ್ಣನ ದೊಡ್ಡಣ್ಣನ ಜೊತೆ ಹೋಗಿದ್ದಾರೆ ಅಲ್ವಾ. ಸೊ ಹಾಗೆ ಇವಾಗ ಸ್ವಲ್ಪ ಅವ್ರ ಜೊತೆಲಿ ಮಾತಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಕಟ್ಟಾಯಿತು, ಹಲೋ ಹಲೋ ಹೇಳ್ತಾ ಇದ್ದ. ಫ್ರೆಂಡ್ಸ್, ನಾನು ರೆಡಿ ಆದೆ, ಈ ಬಟ್ಟೆ ಹಾಕ್ಕೊಂಡಿದ್ದೀನಿ. ಒಬ್ಬರು ನನ್ನಲ್ಲಿ ಕೇಳಿದರು ಇದರ ಲಿಂಕ್ ಕಳಿಸಿ ಅಂತ. ಆ್ಯಕ್ಚುಲಿ ಈ ಬಟ್ಟೆ ಏನಿದೆ ನೋಡಿ, ಇದು ನಾನು ಶಾಪಲ್ಲಿ ತೊಗೊಂಡಿರೋದು. ಇದು ನಿಮಗೆ ಒನ್ ತೌಸಂಡ್ ಒಳಗಡೆ ಈ ಬಟ್ಟೆ ಸಿಗುತ್ತೆ. ಆ್ಯಂಡ್ ಮೇಕಪ್ ನಾನು ಹೇಗೆ ಮಾಡೋದು ಅಂತ ಸ್ವಲ್ಪ ನಾನು ನಿಮಗೆ ಹೇಳಿದೆ. ಅಷ್ಟೊಂದು ಏನು ಮಾಡೋದಿಲ್ಲ ಮೇಕಪ್ ನಾನು. ಇವಾಗ ರಾತ್ರಿ ಅಲ್ವಾ, ಹಾಗಾಗಿ ಸ್ವಲ್ಪ ಫೌಂಡೇಶನ್, ಕ್ರೀಮಿ ಫೌಂಡೇಶನ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಅದರಲ್ಲಿ ಕ್ರೀಮಿ ಫೌಂಡೇಶನ್ ಇದೆ ಅಂತ. ಮೊನ್ನೆ ಅದು ಕೆಳಗೆ ಬಿತ್ತು. ಏನಿದೆ ನೋಡಿ, ಇದು ನಾನು ನಿಮ್ಗೆ ತೋರಿಸ್ತೀನಿ ಯಾವುದು ಅಂತ ನೋಡಿ. ಇದು ಕಿಸ್ ಬ್ಯೂಟಿ ಅವ್ರದ್ದು. ಇದು ಏನಿದೆ ನೋಡಿ, ನನ್ನ ಕೈಯಿಂದ ಕೆಳಗೆ ಬಿತ್ತು. ಮತ್ತೆ ನೋಡಬೇಕಾದ್ರೆ ಇದರ ಕೆಳಗಡೆ ಇನ್ನೊಂದು ಭಾಗ ಇದೆ. ಸೊ ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅದು.
ಓಕೆ,
ಇವಳದು ನೋಡಿ ಅಂತೆ ಅವಸ್ಥೆ, ಕೆಳಗೆ ಬಿತ್ತು ಅಂತ ಹೇಳಿದಲ್ಲ, ಅದಕ್ಕೆ ಇವಳು ವಾಪಸ್ ಕೆಳಗೆ ಹಾಕಿದ್ದನ್ನ.
ಅದು ಹಂಗೆ ಮಾಡಿ.
ಎಂತ ಅವಸ್ಥೆ ನಿಂದು, ಶಿ ಬಿಡ, ಹಾಕು ಹಾಕು ಹಾಕು.
ವಾ, ನಂಗೆ
ನಿಂಗೆ ಹಾಗೆ ನಾನು ತೆಗಿಲಿಕ್ಕೆ ಹೇಳಿದ್ನ ನಾನು ನಿಂಗೆ?
ಆಮೇಲೆ ವಾಪಸ್ ಪ್ರಾಕ್ಟೀಸ್ ಮಾಡ್ತೀನಿ.
ಮಕ್ಕಳದು ಉಂಟಲ್ವಾ, ಬೇಡ ಬೇಡ. ಹಾಗೆ ಇವಾಗ ಶಾಲ್ ಹಾಕಿ ಮತ್ತೆ ಹೊರಡುವುದೇ.
ಮಾಡಿದೆ.
ಇದು ಈ ಸೊ ಈ ಬಟ್ಟೆ ಏನಿದೆ ನೋಡಿ, ನನ್ನ ಅಕ್ಕನಿಗೆ ಕೂಡ ತುಂಬ ಇಷ್ಟ ಆಗಿತ್ತು ಬಟ್ಟೆ.
ನಾನು
ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇದರ ಕಲರ್ ಏನಿದೆ ನೋಡಿ, ಇದು ಕೂಡ ತುಂಬ ಖುಷಿ ಆಯ್ತು ನನಗೆ.
ನಾನು ಹೇಳ್ತೀನಿ, ನಾನು ಫಸ್ಟ್ ರೆಡಿ ಆದದ್ದು.
ಎಂತ
ನಾನು ಯಾವತ್ತೂ ಸಹ ಫಸ್ಟ್ ರೆಡಿ ಆಗ್ತೀನಿ, ಅವ್ರು ಯಾವತ್ತೂ ಸಹ ಸೆಕೆಂಡ್.
ಅವಳು ಮೊದಲು ರೆಡಿ ಹಾಕಿದ್ದು, ಅವಳು ಮೊದಲು ರೆಡಿ ಆದಳು ಅವಳು ಮೊದಲು ರೆಡಿ ಆದರು.
ಅಪ್ಪ
ಅವ್ರು ಬ ಇವರು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ
ನಾನೇ ಫಸ್ಟ್.
ಫೈನಲಿ ನಾನು ರೆಡಿ ಆದೆ. ಇನ್ನು ಹೊರಡೋದೆ ನೋಡೋಣ. ಅಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತಂದರೆ ಮಾಡ್ತೀನಿ, ಆದಷ್ಟು ಎಷ್ಟಾಗುತ್ತೆ ಅಂತ ನೋಡೋಣ.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name, calling out your name, calling out your name, calling out your name, calling out your name.
Okay friends, ನಾವು ಹೋಗಿ ಬಂದ್ವಿ. ನಾನು ನಿಮಗೆ ತೋರಿಸ್ತೀನಿ ಏನು ತೊಗೊಂಡು ಬಂದೆ ಅಂತ. ಒಂದು ಇದು ಕೈಗೆ ಹಾಕೋದು, ಒಂದು ಇದು ಕೈಗೆ ಹಾಕೋದು,
ಓ
ಇನ್ನೊಂದು ಇದು, ಇನ್ನೊಂದು yellow yellow white and purple.
ಮತ್ತೆ ಎಲ್ಲೋ
Purple ನಿಶಳಿಗೆ, ಯೆಲ್ಲೋ ನನಗೆ, ವೈಟ್ ಮೊನಿಷಳಿಗೆ. ಆಮೇಲೆ ನಾನೊಂದು ಸ್ಲಿಂಗ್ ಬ್ಯಾಗ್ ತೊಗೊಂಡೆ.
ಇದು
ಬ್ಯಾಗ್
ನಿಲ್ಲಿ, ಅದು ನಾನು ತೋರಿಸ್ತೀನಿ. ಇದು ಹಿಂಗೆ ಲಾಕ್ ಇರ್ತದೆ, ಇದನ್ನು ಓಪನ್ ಮಾಡಿ.
ಅಂತಂದರೆ ನನ್ನಲ್ಲಿ ಸ್ಲಿಂಗ್ ಬ್ಯಾಗ್ ಇರಲಿಲ್ಲ, ಹಾಗಾಗಿ ಒಂದು ಸ್ಲಿಂಗ್ ಬ್ಯಾಗ್ ತೊಗೊಂಡೆ. ಇದು ಇದೊಂಥರ ಜೂಟ್ ಬರುತ್ತೆ ಅಲ್ಲ, ಸೊ ಆ ಥರದ್ದು ನನಗೆ ತುಂಬ ಇಷ್ಟ ಆಯಿತು. ಇದು ಜೂಟ್ ಜೂಟ್ ಹೇಳ್ತಾರಲ್ವ ಅದು.
ಕೈ. ಆ್ಯಂಡ್ ನಿಶಾ ಹೋಗಿ ಸುಮ್ಮನೆ ಬರ್ತಾಳಾ, ಅವಳೊಂದು ಇದು ತೊಗೊಂಡು ಇದು ಬೇಕು ಅಂತಂದ್ಲು, ಹಾಗಾಗಿ ಇದೊಂದು ತೆಗೆದುಕೊಟ್ರು ಅವರ ತಂದೆ. So and I don't know ಈ ವ್ಲಾಗ್ ಎಷ್ಟು ಲಾಂಗ್ ಆಗಿದೆ ಗೊತ್ತಿಲ್ಲ ನನಗೆ. ಇನ್ನೊಂದು ಸಲ ನಾನು ಬ್ಯಾಕ್ ಕ್ಯಾಮ್ರಾದಿಂದ ನಿಮಗೆ ಸರಿಯಾಗಿ ತೋರಿಸ್ತೀನಿ. ಕರೆಕ್ಟ್ ಕಾಣ್ತಾ ಕಾಣುತ್ತೆ ನಿಮಗೆ ನೋಡಿ. ಇದು ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದಿದು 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 ಇನ್ನೊಂದು ಇದು.
ಏ
ಇದು ನಿಶಾಳಿಗೆ ದೊಡ್ಡದಾಗ್ತದೆ. ಸೊ ಇದರ ಒಂದು ಮಣಿ ಎರಡು ಮಣಿ ತೆಗೆದು ಮಾಡಬೇಕು ಅಂತ ಇದ್ದೇನೆ.
ನನ್ನ ಹತ್ರ ಇದು ಉಂಟು.
ಅವಳಲ್ಲಿ ಆಲ್ರೆಡಿ ಬ್ರಾಸ್ಲೆಟ್ ಇದೆ, ಅದು ಕೂಡ ಇದನ್ನು ನೋಡಿ ಬೇಕು ಅಂತ ಹೇಳಿದ್ಲು. ಹಾಗೆ ಮೋನಿಶಾಳ ಹತ್ರ ಕೇಳಿದೆ ನಿನಗೆ ಯಾವ್ದಾಗ್ಬೋದು ಕಲರ್ ಅಂತ, ವೈಟ್ ಆಗ್ಬೋದು ಅಂತ ಹೇಳಿದ್ಲು.
ನಾನು ಚಾಯ್ಸ್.
ಹಾಗಾಗಿ ಅವಳಿಗೆ ವೈಟ್. ಸೊ ಎಸ್, ನನಗೆ ಎಲ್ಲೋ ಇಷ್ಟ ಆಯಿತು.
ಓ ನನಗೆ ಪರ್ ನನಗೆ ಎಲ್ಲೋ ಇಷ್ಟ.
ಸೊ ಹ್ಞೂ ಇದು ಕಲರ್ ನಂಗೆ ತುಂಬ ಇಷ್ಟ ಆಯಿತು ಇದರದ್ದು. ಹ್ಞೂ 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 ಹಾಗೆ ಇವಾಗ ಗಂಟೆ ಹನ್ನೊಂದುವರೆ ಆಗ್ತಾ ಇದೆ, ನನಗೆ ಮಲಗಬೇಕು. ಆ್ಯಂಡ್ ನನ್ನ ಹೆಡ್ಡೇಕ್ ಇನ್ನೂ ಕೂಡ ಹೋಗಲಿಲ್ಲ, ಹೆಡ್ಡೇಕ್ ಆಗ್ತಾಯಿದೆ. ಇವರು ಹೇಳ್ತಾ ಇದ್ದರೆ ಜ್ಯೂಸ್ ಮಾಡಿ ಕೊಡಲಾ, ಅದು ಮಾಡಲಾ, ಇದು ಮಾಡಲಾ ಅಂತ. ಬೇಡ, ನಾನಿವಾಗ ಮಲಗಬೇಕು ಅಂತ ಇದ್ದೀನಿ. ಹಾಂ, ನಾನು ಹೊಸ ನಾನು ಇವರಲ್ಲಿ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ನೆಲ ಒರೆಸುವ ಕೋಲು ಏನಿದೆ ನೋಡಿ, ಅದು ನೆಲ ಒರೆಸ್ತಾರಲ್ಲ ಕೋಲು, ಅದು ಮೊನ್ನೆ ಕಟ್ಟಾಗಿ ಹೋಯಿತು. ಆಮೇಲೆ ಇವರು ಸ್ವಲ್ಪ ಹೇಗಾದರೂ ಮಾಡಿ ಫಿಕ್ಸ್ ಮಾಡಿ ಕೊಟ್ಟರು, ವಾಪಸ್ ಕಟ್ಟಾಯಿತು. ಇವಾಗ ಹೊಸ ತಂದಿದ್ದಾರೆ. ಸೊ ಅದನ್ನು ಇವಾಗ ನನಗೆ ಅದನ್ನು ಮಾಡಬೇಕು, ಅದರಲ್ಲಿ ಮಾಡಬೇಕಲ್ಲ, ಅದರಲ್ಲಿ ಒರೆಸ್ಬೇಕು. ಇವಾಗ ಒರೆಸ್ಬಿಟ್ಟು ಮಲಗ್ತೀನಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನಾಳಿನ ವ್ಲಾಗಲ್ಲಿ. Until then take care, bye.